Chikkaballapur ಜಿಲ್ಲೆ ವಕೀಲರ ಸಂಘದ ನೂತನ ಅಧ್ಯಕ್ಷರಾದಂತಹ KV Abhilash ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ,
2024ರ ವಕೀಲರ ಸಂಘದ ಚುನಾವಣೆಯಲ್ಲಿ ತಾವು ಜೈಬಾರಿಯನ್ನ ಬಾರಿಸಿದ್ದೀರಾ. ನಿಮಗೆ ನಮ್ಮ ನ್ಯೂಸ್ ಲೈನ್ ತಂಡದ ವತಿಯಿಂದ ಹಾರ್ದಿಕ ಶುಭಾಶಯಗಳು.
ತುಂಬ ಸಂತೋಷ.
ಸರ್, ತಾವು ಈ ಬಾರಿಯ ನೂತನ ಅಧ್ಯಕ್ಷರನ್ನಾಗಿ ಆಯ್ಕೆ ಆಗಿದ್ದೀರಾ, ಅದು ಹೆಚ್ಚು ಕಿರಿಯ ವಯಸ್ಸಿಗೆ, ಏನ್ ಅನ್ಸುತ್ತೆ ಸರ್ ತಮಗೆ?
ಬಹಳ ಮುಖ್ಯವಾಗಿ ಇದೊಂದು ದೊಡ್ಡ ಜವಾಬ್ದಾರಿ ಹಾಗೂ ಒಂದು ಉತ್ತಮ ಅವಕಾಶ ಅಂತ ನಾನು ಭಾವಿಸಿದ್ದೀನಿ. ಕಾರಣ ಇಷ್ಟೇ, ನಾವು ಒಂದು ಸಮುದಾಯ, ಒಂದು ಸಂಘಟನೆಯಲ್ಲಿ ಬೆಳೀತಾ ಹೊರಟಾಗ ಯಾವುದು ನಮಗೆ ಶಕ್ತಿಯಾಗಿ ನಿಂತಿರುತ್ತೋ ಅದಕ್ಕೆ ಒಂದು ಬಲವಾಗಿ ನಾವು ನಿಲ್ಲಬೇಕು ಅಂದರೆ ಒಂದು ಸಂಘಟನೆ, ಒಂದು ಚುನಾವಣೆ ಅಥವಾ ಒಂದು ಅಧಿಕಾರ ಬಹಳ ಮುಖ್ಯ ಆಗಿರುತ್ತೆ. ಇಂತಹ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷನಾಗಿ ಒಂದು ಜವಾಬ್ದಾರಿ ಬಹಳ ಗೌರವವನ್ನು ನೀಡ್ತಾ ಇದೆ, ಅದೇ ರೀತಿ ಒಂದು ಜವಾಬ್ದಾರಿಯನ್ನು ನೀಡ್ತಾ ಇದೆ. ಇವೆರಡನ್ನು ನಿಭಾಯಿಸುವಂಥ ಶಕ್ತಿ ನನ್ನಲ್ಲಿದೆ ಅಂತ ಹೇಳಿ ಆಯ್ಕೆ ಮಾಡಿದ್ದಾರೆ. ಖಂಡಿತ ಆ ವಿಚಾರವಾಗಿ ಆ ಒಂದು ಜವಾಬ್ದಾರಿಯನ್ನು ಕಾಯವಾಚ ಮನಸ ಖಂಡಿತ ಮಾಡ್ತೀನಿ ಅಂತ ನನಗೆ ಆಶ್ವಾಸನೆ ಇದೆ.
ಓಕೆ ಸರ್, ಈ ವಕೀಲ ವೃತ್ತಿಯನ್ನ ತಾವು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಮೂಲ ಕಾರಣ ಏನ್ ಸರ್?
ಸಾಮಾನ್ಯವಾಗಿ ರೈತಾಪಿ ಕುಟುಂಬದಿಂದ ಬಂದಂಥ ನನಗೆ ನಮ್ಮ ತಂದೆಯ ಒಂದು ಅಕಾಲಿಕ ಮರಣ, ಒಂದು ಕುಟುಂಬದ ಜವಾಬ್ದಾರಿ ನಮ್ಮ ಮೇಲೆ ಬಿದ್ದಾಗ ನನ್ನ ಕುಟುಂಬದಲ್ಲಿ ಮೊದಲು ವಿದ್ಯಾಭ್ಯಾಸದ ಕಡೆ ಗಮನ ಕೊಡು ಅಂದರು. ಈ ವಿಚಾರದಲ್ಲಿ ನಮ್ಮ ತಂದೆಯ ಕನಸು ಕೂಡ ಆಗಿತ್ತು, ನನ್ನನ್ನು ಒಬ್ಬ ವಕೀಲನಾಗಿ ನೋಡಬೇಕು ಅನ್ನೋಂಥದ್ದು.
ಓಕೆ
ಆ ಒಂದು ಕನಸನ್ನು ನನಸು ಮಾಡಲಿಕ್ಕೆ ನಾನು ಶ್ರಮಪಟ್ಟು ವಿದ್ಯಾಭ್ಯಾಸ ಮಾಡಿದ ನಂತರ ವಕೀಲ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡೆ. ಸೊ ಈ ವಕೀಲ ವೃತ್ತಿ ನನ್ನ ತಂದೆಯ ಕನಸು ಮತ್ತು ನಾನು ಸಮಾಜದಲ್ಲಿ ನೋಡ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಒಂದು ದುರ್ಬಲ ವರ್ಗಕ್ಕೆ ನಾನು ಕೈ ಜೋಡಿಸಿ ಅವ್ರ ಜೊತೆ ಇರ್ಬೋದು ಅನ್ನೋದು ಒಂದು ಕನಸನ್ನು ಕಂಡು ನಾನು ಈ ವೃತ್ತಿನ ಆಯ್ಕೆ ಮಾಡ್ಕೊಂಡೆ.
ಓಕೆ, ವೃತ್ತಿಯನ್ನ ಆಯ್ಕೆ ಮಾಡ್ಕೊಂಡ್ರಿ, ಓಕೆ. ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಬೇಕು ಅಂತೇಳಿ ನಿಮ್ಮ ಮನಸ್ಸಿಗೆ ಯಾಕೆ ಬಂತು?
ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಾ. ಇದಕ್ಕೆ ಉತ್ತರ ಕೂಡ ಬಹಳ ಸಿಂಪಲ್ ಆಗಿದೆ. ನಾನು ಆಗಲೇ ಹೇಳ್ದಂತೆ ನಾನು ನನ್ನ ಕುಟುಂಬ ಆಗಲಿ ವಕೀಲರ ಕುಟುಂಬವಾಗಲಿ ಎರಡೂ ಒಂದೇ ಅಂತ ಭಾವಿಸಿದ್ದೀನಿ. ಕಾರಣ ಇಷ್ಟೇ, ಈಗ ಒಂದು ಮನೆ ಒಬ್ಬ ಯಜಮಾನ ಯಾವ ರೀತಿ ನಡೆಸ್ಕೊಂಡು ಹೋಗ್ತಾನೋ ಆ ಮನೆ ಅಷ್ಟೇ ಹೇಗೆ ಬೆಳವಣಿಗೆ ಆಗುತ್ತೋ ಅದೇ ರೀತಿ ನಮ್ಮ ವಕೀಲರ ಸಂಘ ಅಂತ ಬಂದಾಗ ಅದು ಒಂದು ಕಾನೂನುಬದ್ಧವಾಗಿ ರೂಪುಗೊಂಡಿರೋದ್ರಿಂದ ಅಲ್ಲಿ ಅಧ್ಯಕ್ಷ ಸ್ಥಾನ ಮತ್ತು ಚುನಾವಣೆ ಮೂಲಕ ಆಯ್ಕೆ ಆದಾಗ ಮಾತ್ರ ಆ ಒಂದು ಜವಾಬ್ದಾರಿ, ನಾವು ಏನೊಂದು ಕನಸ ಕಂಡಿರ್ತೀವೋ ಅದನ್ನು ಮಾಡೋಂಥ ಶಕ್ತಿ ಆ ಅಧ್ಯಕ್ಷ ಸ್ಥಾನಕ್ಕಿದೆ.
ಓಕೆ,
ಸೊ ಆ ಅಧ್ಯಕ್ಷ ಸ್ಥಾನ ಪಡೆಯೋದ್ರಿಂದ ನಾವು ಏನು ಕನಸುಗಳನ್ನು ಕಾಣ್ತಾ ಇದ್ದೀವಿ ಅಥವಾ ನಮ್ಮ ಕುಟುಂಬ ಯಾವ ರೀತಿ ನಾವು ಸನ್ಮಾರ್ಗದಲ್ಲಿ ನಡೆಸ್ಕೊಂಡು ಹೋಗಬೇಕು ಅನ್ನೋದನ್ನು ಆ ಒಂದು ಅಧ್ಯಕ್ಷ ಸ್ಥಾನ ಗೌರವ ಇದೆ. ಸೊ ಆ ಸ್ಥಾನನ ಪಡೆಯೋ ಉದ್ದೇಶ ಕೇವಲ ಇಷ್ಟೇ. ಚುನಾವಣೆಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ, ಆದರೆ ಸಿಕ್ಕಿರ್ತಕ್ಕಂಥ ಅವಕಾಶವನ್ನು ಸದ್ಬಳಕೆ ಮಾಡ್ಕೊಬೋದು ಮತ್ತು ನಾವು ಏನು ಮಾಡಲಿಕ್ಕೆ ಆಸೆ ಅಥವಾ ಆಕಾಂಕ್ಷೆ ಅಥವಾ ಒಂದು ಗುರಿ ಹೊಂದಿದ್ವಿ, ಇದನ್ನು ಮಾಡಬೇಕು ಅಂತಂದರೆ ವಕೀಲರ ಸಂಘ ಒಂದು ಕಾನೂನು ಅಡಿಯಲ್ಲಿ ಆವಾಗಲೇ ನಾನು ಹೇಳ್ದಂತೆ ಏನು ನಡೀತಾ ಇದೆ ಅದರಂತೆ ನಡೀಬೇಕು ಅಂತಂದರೆ ಆ ಸ್ಥಾನ ಅತ್ಯವಶ್ಯಕ ಆಗಿದೆ. ಆ ಸ್ಥಾನದಲ್ಲಿದ್ದೇನೆ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ಮಾಡೋಕ್ಕಾಗುತ್ತೆ.
ಖಂಡಿತ.
ಹಾಗಾಗಿ ನಾನೊಂದು ಅಧ್ಯಕ್ಷ ಸ್ಥಾನಕ್ಕೆ ಈ ಸರಿ ಸ್ಪರ್ಧೆ ಮಾಡಿದ್ದು.
ಓಕೆ, ನಿಮಗೆ ಪ್ರತಿಸ್ಪರ್ಧಿಗಳಾಗಿ ಹಿರಿಯ ಮುತ್ಸದ್ದಿಗಳು ತುಂಬಾ ಜನ ಸ್ಪರ್ಧೆ ಮಾಡಿದ್ರು. ಆದ್ರೂ ಸಹ ನಿಮ್ಮನ್ನ ಮತದಾರರು ಅಂದ್ರೆ ನಿಮ್ಮ ಸಂಘದ ಸದಸ್ಯರು ಆಯ್ಕೆ ಮಾಡಿದ್ದಾರೆ. ಯಾವ ಕಾರಣಕ್ಕೋಸ್ಕರ ನಿಮ್ಮನ್ನ ಅವ್ರು ಆಯ್ಕೆ ಮಾಡಿದ್ದಾರೆ ಅನ್ನೋದನ್ನ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ನೋಡಿ, ಬಹಳ ಸರಳ ಪ್ರಶ್ನೆ ಇದು, ಇದರಲ್ಲಿ ಯಾವುದೂ ಗೊಂದಲ ಇಲ್ಲ. ನೋಡಿ, ನಮ್ಮ chikkaballapura ವಕೀಲರ ಸಂಘ ಸುಮಾರು 150 ವರ್ಷಗಳ ಒಂದು ಇತಿಹಾಸವನ್ನು ಹೊಂದಿದೆ. ಈಗ ನಮ್ಮ ಸಂಘದ ಹಿರಿಯ ವಕೀಲರಾದಂಥ ಸೂರ್ಯನಾರಾಯಣ ರಾವ್ ಅನ್ನೋರು ಸುಮಾರು 56 ವರ್ಷಗಳಿಂದ ವಕೀಲ ವೃತ್ತಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸೊ ನಮ್ಮ ಸಂಘಕ್ಕೆ ಅದರದೇ ಆದಂಥ ಒಂದು ಹೆಸರಿದೆ. ಸೊ ಇಲ್ಲಿ ಈಗಾಗಲೇ ಸುಮಾರು ನನ್ನ ಗಮನಕ್ಕೆ ಬಂದಂತೆ ಒಂದು 50 ರಿಂದ 60 ಜನ ಅಧ್ಯಕ್ಷರುಗಳಾಗಿ ಬಂದಿದ್ದಾರೆ.
ಓಕೆ
ಪ್ರತಿಯೊಬ್ಬ ಹಿರಿಯ ವಕೀಲರು ಸಹ ಅವರ ಅವಧಿಯಲ್ಲಿ ಅವರದೇ ಆದಂಥ ಕೊಡುಗೆಗಳನ್ನ ನೀಡ್ಕೊಂಡ್ ಬಂದಿದ್ದಾರೆ. ಆದರೆ ಈ ಬಾರಿ ಚುನಾವಣೆಯು ಯಾಕೆ ನನ್ನನ್ನೇ ಆಯ್ಕೆ ಮಾಡಿದರು ಎಂಬ ಒಂದು ಪ್ರಶ್ನೆ ಬಂದಾಗ ನೋಡಿ, ಬಹಳ ಕೌತುಕ ಒಂದು ವಿಚಾರ ಇದೆ ಇದರಲ್ಲಿ. ಏನು, ಈ ನಮ್ಮ ವಕೀಲರ ಸಂಘದಲ್ಲಿ ಕಳೆದ 6-7 ವರ್ಷಗಳಿಂದ ಸರಿಸುಮಾರು ಯುವ ವಕೀಲ ಸಮುದಾಯದವರು ನಮ್ಮ ವಕೀಲ ವೃತ್ತಿಯನ್ನು ಆಯ್ಕೆ ಮಾಡ್ಕೊತಾ ಇದ್ದಾರೆ.
ಓಕೆ
ಇವತ್ತು ಭಾರತ ದೇಶದಲ್ಲಿ ಅತ್ಯಂತ ಹೆಚ್ಚು ಸಕ್ರಿಯ ವೃತ್ತಿ ಯಾವುದಾದ್ರೂ ಇದ್ದರೆ ಅದು ವಕೀಲ ವೃತ್ತಿ ಮಾತ್ರ.
ಓಕೆ,
ಸೊ ಸಮಾಜದಲ್ಲಿ ಯಾವುದಾದ್ರೂ ಒಂದು ವೃತ್ತಿಗೆ ಹೆಚ್ಚು ಗೌರವ ಮನ್ನಣೆ ಸಿಗ್ತಾ ಇದೆ ಅಂದರೆ ಅದು ವಕೀಲ ವೃತ್ತಿಯಿಂದ ಮಾತ್ರ.
ಖಂಡಿತ.
ಸೊ ಈ ಎಲ್ಲ ಅಂಶಗಳನ್ನು ನಾವು ನೋಡಿದಾಗ ವಕೀಲ ವೃತ್ತಿಗೆ ತನ್ನದೇ ಆದಂಥ ಒಂದು ಮಹತ್ವವಿದೆ. ನಾವು ಆವಾಗಲೇ ಹೇಳ್ತಾ ಇದ್ದಂಗೆನೆ ಸಮಾಜದ ಒಂದು ಬದಲಾವಣೆ ಮತ್ತು ದುರ್ಬಲ ವರ್ಗವನ್ನು ರಕ್ಷಣೆ ಮಾಡೋಂಥದ್ದು, ತನ್ನ ಕಕ್ಷಿದಾರನ ಪರವಾಗಿ ನ್ಯಾಯಾಲಯದಲ್ಲಿ ವಾದ ಮಾಡತಕ್ಕಂಥದ್ದಾಗಿರ್ಬೋದು, ಇವೆಲ್ಲನೂ ಒಬ್ಬ ನ್ಯಾಯಾಧೀಶನಿಗೆ ಯಾವ ಗೌರವ ಸಲ್ಲುತ್ತದೋ ಆ ಗೌರವ ಒಬ್ಬ ವಕೀಲನಿಗೆ ಸಲ್ಲುತ್ತೆ.
ಓಕೆ.
ಸೊ ಇಂಥ ಸಂದರ್ಭದಲ್ಲಿ ನಾನು ನನ್ನನ್ನು ಆಯ್ಕೆ ಮಾಡೋಕ್ಕೆ ಪ್ರಮುಖ ಕಾರಣ ನಾನು ಮತ್ತು ಸಂಘದ ವಕೀಲರ ನಡುವೆ ಇರ್ತಕ್ಕಂಥ ಒಂದು ಬಾಂಧವ್ಯ ಮಾತ್ರ. ಇದುವರೆಗೂ ನಾನು ಕಳೆದ ಬಾರಿ ಜಂಟಿ ಕಾರ್ಯದರ್ಶಿ ಆದಾಗ ಕೆಲವೊಂದು ಕಾರ್ಯಗಳನ್ನು ಮಾಡಿದ್ದೆ. ಯುವ ವಕೀಲರಿಗೆ ಲಾಕರ್ ವ್ಯವಸ್ಥೆ ಆಗಿರ್ಬೋದು, ಕೋವಿಡ್ ಸಂದರ್ಭದಲ್ಲಿ ಆಹಾರ ಕಿಟ್ ನೀಡಿರೋದಾಗಿರ್ಬೋದು, ಅಥವಾ ಹೊಸ ಕಾನೂನು ಕಾಯ್ದೆಗಳು ಬಂದಾಗ ಅದರ ಪುಸ್ತಕಗಳು ನೀಡಿರೋದಾಗಿರ್ಬೋದು, ವಕೀಲರ ಕಷ್ಟ ಮತ್ತು ಸುಖದಲ್ಲಿ ಜೊತೆಯಾಗಿ ನಿಂತಿದ್ದು ಇವತ್ತು ನನ್ನ ಆಯ್ಕೆ ಮಾಡಲಿಕ್ಕೆ ಪ್ರಮುಖ ಕಾರಣ ಆಗಿದೆ.
ಓಕೆ. ಅಂದ್ರೆ ಈ ಕಳೆದ ಒಂದು 12 ವರ್ಷ ಆಯ್ತು ನೀವು ವಕೀಲ ವೃತ್ತಿಯನ್ನ ಆರಂಭಿಸಿ 12 ವರ್ಷ ಆಯ್ತು ಅಂತಂದ್ರಿ. ಆವತ್ತಿನಿಂದ ವಕೀಲರ ಜೊತೆ ನಿಮ್ಮ ಬಾಂಧವ್ಯ ಯಾವ ರೀತಿ ಇತ್ತು? ಅಂದ್ರೆ ನಿಮ್ಮ ಸಂಘದ ಸದಸ್ಯರ ಜೊತೆ ನಿಮ್ಮ ಒಂದು ಬಾಂಧವ್ಯತೆ ಯಾವ ರೀತಿ ನಡ್ಕೊಂಡು ಬಂದಿದೆ ಅಂತ?
ನೋಡಿ, ಒಂದು ಕುಟುಂಬ ಅಂದಾಗ ನಾನು 2013ರಲ್ಲಿ ವಕೀಲ ವೃತ್ತಿ ಪ್ರಾರಂಭ ಮಾಡಿದಾಗ ಇವತ್ತಿನವರೆಗೂ ಅದು ನನ್ನ ಒಂದು ಕುಟುಂಬ ಎಂದು ಭಾವಿಸಿದ್ದೇನೆ. ಸಾಮಾನ್ಯವಾಗಿ ಒಬ್ಬ ವಕೀಲ ತನ್ನ ಮನೆಯಲ್ಲಿ ಕಳೆಯುವ ಸಮಯ ಹೆಚ್ಚಿನದಾಗಿ ನ್ಯಾಯಾಲಯ ಮತ್ತು ವಕೀಲರ ಸಂಘದಲ್ಲಿ ಅವನ ಜೀವನ ನಡೆಸ್ತಾನೆ.
ಓಕೆ.
ನಾವು ಬೆಳಗ್ಗೆ ಒಂದು 8:30 9 ಗಂಟೆಗೆ ಬಂದರೆ ಸಂಜೆ 8, 8:30ವರೆಗೂ ನಾವು ವಕೀಲ ವೃತ್ತಿಯನ್ನೇ ಮಾಡ್ತಾ ಇರ್ತೀವಿ. ಇಂಥ ಸಂದರ್ಭದಲ್ಲಿ ನಾವು ವಕೀಲರಾಗಿರ್ತಕ್ಕಂಥವ್ರು ಹೆಚ್ಚು ಚರ್ಚೆ ಮಾಡೋಂಥ ವಿಚಾರಗಳು ನಾವು ನಮ್ಮ ಕುಟುಂಬಗಳಿಗೆ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ವಕೀಲರ ಸಂಘದ ಬಗ್ಗೆ ನಾವು ಜಾಸ್ತಿ ಯೋಚನೆ ಮಾಡ್ತಿರ್ತೀವಿ. ಸೊ ಈ ಯೋಚನೆ ಮಾಡ್ತಾ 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 ಏನಾಗ್ತಾ ಇದೆ, ಸೊ ಒಂದು ಸಮುದಾಯ ಒಂದು ಬಲಗೊಳಿಸ್ಬೇಕಾಗಿದೆ. ಇವತ್ತು ಒಂದು ಸಂಘ ಅಂತಂದರೆ ಕೇವಲ ವಕೀಲರ ಸಂಘ ಚಿಕ್ಕಬಳ್ಳಾಪುರಕ್ಕೆ ಮಾತ್ರ ಸೀಮಿತ ಆಗಿರಬಾರ್ದು. ನಮ್ಮ ಒಂದು ಚಿಕ್ಕಬಳ್ಳಾಪುರ ವಕೀಲರ ಸಂಘ ಇಡೀ ರಾಜ್ಯಕ್ಕೆ ಮಾದರಿಯಾಗಬೇಕು. ಯಾವ ರೀತಿ ನಮ್ಮ ಕುಟುಂಬದಲ್ಲಿ ನಾವು ನಮ್ಮ ಗ್ರಾಮದಲ್ಲಿ ನಾವು ಉನ್ನತವಾಗಿ ಬದುಕಬೇಕು, ನಮ್ಮ ಕುಟುಂಬ ಹೆಂಗೆ ಚೆನ್ನಾಗಿರಬೇಕು ಅಂತ ಆಸೆ ಪಡ್ತೀವೋ ಅದೇ ರೀತಿ ನಮ್ಮ ಒಂದು ಸಂಘ ಏನಿದೆ ವಕೀಲ ಸಮುದಾಯ, ಅದರದ್ದೇ ಆದಂಥ ಗೌರವ ಸಂಪಾದನೆ ಮಾಡಬೇಕು. ಹಿಂದೆ ಹಿರಿಯ ವಕೀಲರು ನಾನು ಆಗಲೇ ಹೇಳ್ದಂತಂತೆ ಅವರ ಅವಧಿಗಳಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳನ್ನು ನಾವು ಗುರುತಿಸಿ ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡೋ ಕಡೆ ನಾನು ಗಮನ ಕೊಡಬೇಕು. ನನ್ನ ಮುಂದೆ ಇರ್ತಕ್ಕಂಥ ಗುರಿ ಕೂಡ ಅದೇ, ಆ ವಕೀಲ ಸಮುದಾಯಕ್ಕೆ ಒಂದು ಸನ್ಮಾರ್ಗ ತೋರಿಸ್ಬೇಕು. ಆ ಸನ್ಮಾರ್ಗದಲ್ಲಿ ವಕೀಲರ ಅಭಿವೃದ್ಧಿ ಮತ್ತು ಐಕ್ಯತೆ, ಈ ಎರಡು ವಿಚಾರಗಳನ್ನು ನಾನು ಹೆಚ್ಚು ಒತ್ತನ್ನು ಕೊಡ್ತೇನೆ.
ಓಕೆ. ನಿಮ್ಮ ಈ ವಿಷಯವನ್ನ ನಿಮ್ಮ ಸಂಘದ ಸದಸ್ಯರಿಗೆ ಯಾವ ರೀತಿ ತಿಳಿಸೋದಕ್ಕೆ ಇಷ್ಟಪಡ್ತೀರಾ?
ನೋಡಿ, ಮೊದಲನೇದಾಗಿ ನಾನು ಆಯ್ಕೆ ಮಾಡುವಂಥ ಚುನಾವಣಾ ಸಂದರ್ಭದಲ್ಲೇ ಕೆಲವೊಂದು ವಿಚಾರಗಳನ್ನು ಬಹಳ ಸ್ಪಷ್ಟವಾಗಿ ತಿಳಿಸಿದ್ದೇನೆ. ನನ್ನ ಉದ್ದೇಶ ಬಹಳ ಸರಳ.
ಒಂದು, ವಕೀಲ ಸಮುದಾಯದಲ್ಲಿ ಐಕ್ಯತೆಯನ್ನು ಮೂಡಿಸುವಂಥದ್ದು. ಎರಡನೇದು, ವಕೀಲರ ಅಭಿವೃದ್ಧಿ ಅಷ್ಟೇ ನನ್ನ ಕನಸು. ಕಾರಣ ಇಷ್ಟೇ, ನಾವು ನಮ್ಮ ಸಮುದಾಯವನ್ನು ಒಂದು ಗೌರವ ಸ್ಥಾನಕ್ಕೆ ಕೊಂಡೊಯ್ತಕ್ಕಂಥದ್ದು ಮತ್ತು ನಮ್ಮ ಸಂಘದ ಹಿರಿಯ ವಕೀಲರ ಸೇವೆಯನ್ನು ಗುರುತಿಸ್ತಕ್ಕಂಥದ್ದು, ಆ ಸೇವೆಯನ್ನು ಯುವ ವಕೀಲರಿಗೆ ತಿಳಿಸ್ತಕ್ಕಂಥದ್ದು, ಯುವ ವಕೀಲರು ಹಿರಿಯ ವಕೀಲರ ಒಂದು ಹಾದಿಯಲ್ಲಿ ಸಾಗುವಂತೆ ಮಾಡೋಂಥದ್ದು ಮತ್ತು ಬಹಳ ಮುಖ್ಯವಾಗಿ ನಮ್ಮ ಸಂಘವನ್ನು ಆರ್ಥಿಕವಾಗಿ, ಐಕ್ಯತೆಯಾಗಿ ಮತ್ತು ಸಮಾನತೆಯಾಗಲಿ ಇವೆಲ್ಲಗಳಲ್ಲಿ ಒಟ್ಟುಗೂಡಿಸಿಕೊಂಡು ನಮ್ಮ ಸಂಘವನ್ನು ಇಡೀ ರಾಜ್ಯದಲ್ಲಿ ಮಾದರಿ ಮಾಡಬೇಕಿದೆ.
ಓಕೆ
ಹಾಗೂ ಬಹಳ ಮುಖ್ಯವಾಗಿ ನಮ್ಮಲ್ಲಿ ಇರ್ತಕ್ಕಂಥ ಹಿರಿಯ ವಕೀಲರಿಂದ ಕಿರಿಯ ವಕೀಲರಿಗೆ ಒಂದು ದಾರಿದೀಪವನ್ನು ಮಾಡಿಸೋಂಥದ್ದು ನನ್ನ ಕರ್ತವ್ಯವಾಗಿದೆ. ಈ ವಿಚಾರವನ್ನು ನಾನು ಮತದಾರರಲ್ಲಿ ಅಥವಾ ನಮ್ಮ ಸಂಘ ಸದಸ್ಯರಲ್ಲಿ ಕೇಳ್ಕೊಂಡಾಗ, ಸೊ ನಿಮ್ಗೊಂದು ಅವಕಾಶ ಕೊಡ್ತಾ ಇದ್ದೀವಿ, ನೀವು ಮಾಡಿ ಅಂತೇಳಿದ್ದಾರೆ. ಸೊ ಸಂಘದ ಪ್ರತಿಯೊಬ್ಬ ಸದಸ್ಯರು ನನ್ನ ಆಯ್ಕೆ ಮಾಡಿದ್ದಾರೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಆ ಕೆಲಸನ ನಾನು ಮಾಡ್ಕೊಂಡು ಹೋಗ್ತೀನಿ.
ಓಕೆ, ನಿಮಗೆ ಈಗ ಸಿಕ್ಕಿರ್ತಕ್ಕಂತಹ ಒಂದು ಸುವರ್ಣ ಅವಕಾಶವನ್ನ ನೀವು ಯಾವ ರೀತಿ ಬಳಸ್ಕೊಳ್ತೀರಾ? ನಿಮ್ಮ ಮುಂದಿನ ದೂರದೃಷ್ಟಿಗಳು ಏನು ಸರ್?
ನೋಡಿ, ನಾನು ಆಗಲೇ ಹೇಳ್ದಂತೆ ಚುನಾವಣಾ ಸಂದರ್ಭದಲ್ಲಿ ಕೆಲವೊಂದು ಅಂಶಗಳನ್ನು ಹೇಳಿದೆ. ಬಹುಮುಖ್ಯವಾಗಿ ನಾನು ಆಗಲೇ ಒಂದು ಮಾತು ಹೇಳಿದಂತೆ ಸಂಘದಲ್ಲಿ ಸರಿಸುಮಾರು 300 ಜನ ಯುವ ವಕೀಲರಿದ್ದಾರೆ.
ಓಕೆ.
500 ಸದಸ್ಯರಲ್ಲಿ 350 ಜನ ಯುವ ವಕೀಲರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಮುಂದಿನ 10 ವರ್ಷಗಳಲ್ಲಿ ನಮ್ಮ chikkaballapura 1,000 ವಕೀಲರನ್ನು ಮೀರಿಸುವ ಸಾಧ್ಯತೆ ಇದೆ. ಸೊ ಈ 1,000 ವಕೀಲರು ವಕೀಲ ವೃತ್ತಿ ಆರಂಭಿಸೋಕ್ಕೆ ಬಂದಾಗ ಇಲ್ಲಿನ ಮೂಲಭೂತ ಸೌಲಭ್ಯಗಳು ಏನು ಬೇಕು ಮತ್ತು ಅವರು ನಮ್ಮ ವಕೀಲ ವೃತ್ತಿಯನ್ನು ಆಯ್ಕೆ ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಅವರಿಗೆ ಸಿಗಬೇಕಾದಂತಹ ಗೌರವ ಸ್ಥಾನಮಾನಗಳನ್ನು ಮತ್ತು ಅವರು ವಕೀಲ ವೃತ್ತಿಯನ್ನು ಬಂದ ನಂತರ ಈ ವೃತ್ತಿಯನ್ನು ಬಿಟ್ಟು ಹೊರಗಡೆ ಹೋಗದಾಗೆ ಅಥವಾ ಬೇರೆ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳದಾಗೆ ಅವರಿಗೆ ಇಲ್ಲಿ ಒಂದು ವ್ಯವಸ್ಥೆಯನ್ನು ಕಲ್ಪಿಸುವುದು ನನ್ನ ಮೊದಲನೇ ಗುರಿ.
ಓಕೆ.
ಎರಡನೇ ಗುರಿ, ನನ್ನ ವಕೀಲರ ಕುಟುಂಬದಲ್ಲಿ ಏನು ನಡೀತಾ ಇರ್ತಕ್ಕಂಥ ಒಂದು ಅವ್ಯವಹಾರಗಳು, ಏನು ಅವ್ಯವಹಾರಗಳು ಅಂತಂತಂದರೆ, ಕೆಲ ವಕೀಲರು ಸಂಘಕ್ಕೆ ವಿರುದ್ಧವಾಗಿ ಅನೇಕ ಅವ್ಯವಹಾರಗಳನ್ನು ನಡೆಸುತ್ತಾ ಬರ್ತಕ್ಕಂಥ ಯುವ ವಕೀಲರನ್ನು ಅನ್ನ ಕಿತ್ಕೊತಾ ಇದ್ದಾರೆ. ಅವ್ರ ವಿರುದ್ಧ ನನ್ನ ಹೋರಾಟ ನಡೆಯುತ್ತೆ, ಅದರಲ್ಲಿ ಯಾವುದೂ ರಾಜಿ ಇಲ್ಲ.
ಓಕೆ.
ನಾನು ಅಧ್ಯಕ್ಷ ಪದವಿಗಾಗಿ ಸ್ಥಾನಕ್ಕೆ ಬಂದಿಲ್ಲ, ನಾನು ವಕೀಲ ಸಮುದಾಯ ಜೊತೆ ನಿಲ್ಲಬೇಕು ಅಂತ ಬಂದಿದ್ದೀನಿ ಹೊರತು ನನಗೆ ಯಾವುದೇ ಅಧ್ಯಕ್ಷ ಪದವಿ ಇನ್ನೊಂದು ಮತ್ತೊಂದು ನನಗೆ ಅವಶ್ಯಕತೆ ಇಲ್ಲ. ನಾನು ಅವರಿಗೆ ನೀಡಿದ ಮಾತಿನಂತೆ ಅದು ಕಟ್ಟುಬದ್ಧವಾಗಿರ್ತೀನಿ. ನನಗೆ ನೀಡಿರ್ತಕ್ಕಂಥ ಮತದಾರರಿಗೆ ನನ್ನ ಸಂಘದ ಅಭಿವೃದ್ಧಿ ಮತ್ತು ಎಲ್ಲರ ಒಂದು ಯೋಗಕ್ಷೇಮ ವಿಚಾರಿಸಿ ಮತ್ತು ಅವರನ್ನು ಜೊತೆಯಲ್ಲಿ ಕೊಂಡೊಯ್ಯತಕ್ಕಂಥ ಕೆಲಸ ನಾನು ಮಾಡ್ತೀನಿ ಹೊರತು ಯಾವುದೇ ಕಾರಣಕ್ಕೂ ನಾನು ಪದವಿಗಾಗಲಿ ಅಧ್ಯಕ್ಷ ಸ್ಥಾನಕ್ಕಾಗಲಿ ಯಾವುದೇ ಪೈಪೋಟಿ ಅವಶ್ಯಕತೆ ಇಲ್ಲ.
ಅನೇಕ ಹಿರಿಯರು ಈಗಾಗಲೇ ಅವರ ಸಲಹೆ ಸೂಚನೆಗಳು ನೀಡ್ತಾ ಇದ್ದಾರೆ. ಅದರಂತೆ ಅವ್ರ ಜೊತೆ ನಾನು ಬೆರೆತು ಕೆಲಸ ಮಾಡ್ತಾಯಿದ್ದೀನಿ. ಸೊ ನನಗೆ ಸನ್ಮಾರ್ಗ ತೋರಿಸ್ತಾ ಇದ್ದಾರೆ ಹಿರಿಯ ವಕೀಲರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಯುವ ಮತ್ತು ಹಿರಿಯ ವಕೀಲರಿಬ್ಬರನ್ನು ಸೇರಿಸಿಕೊಂಡು ಅವರಿಂದ ನಮ್ಮ ಸಂಘವನ್ನು ಮತ್ತೊಂದು ಹಂತಕ್ಕೆ ಕೊಂಡೊಯ್ಯಬೇಕಾದಂಥ ಜವಾಬ್ದಾರಿ ನನ್ನ ಮೇಲೆ ಇದೆ. ಅದಕ್ಕೆ ಭಗವಂತ ನನಗೆ ಶಕ್ತಿ ನೀಡ್ತಾನೆ ಅಂತ ಆಶಿಸ್ತೇನೆ. ಸೊ ಈ ಕಾರ್ಯಗಳಲ್ಲಿ ಕೆಲವೊಂದು ಅವಶ್ಯಕತೆ ನಿಮ್ಮ ಪತ್ರಿಕಾ ಮತ್ತು TV ಮಾಧ್ಯಮಗಳು ಕೂಡ ನಮ್ಗೆ ಅವಶ್ಯಕತೆ ಇದೆ. ನೀವು ಸಹ ನಮ್ಮ ಜೊತೆ ನಿಲ್ತೀರಂತ ಆಶಿಸ್ತಾ, ಸೊ ಖಂಡಿತ ನಾನು ಕೇವಲ ಸಂಘದ ಅಭಿವೃದ್ಧಿ ಬಿಟ್ಟು ಬೇರೆ ಯಾವುದೇ ವಿಚಾರಗಳಿಗೂ ಅಥವಾ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥ ಸಮುದಾಯ ಬಿಟ್ಟು ಬೇರೆ ಸಮುದಾಯಗಳಲ್ಲಿ ನಾನು ಬೆರೀರ್ತಕ್ಕಂಥದ್ದು ಯಾವುದೂ ಇರೋದಿಲ್ಲ. ನನ್ನ ಗುರಿ, ನನ್ನ ಉದ್ದೇಶ ನಮ್ಮ ವಕೀಲರು ಮಾತ್ರ ಆಗಿರ್ತಾರೆ.
ಓಕೆ ಸರ್, ಕೊನೆಯದಾಗಿ ನಿಮಗೆ ಮತ ನೀಡಿದಂತಹ ಎಲ್ಲ ಸಂಘದ ಸದಸ್ಯರಿಗೆ ಯಾವ ರೀತಿ ಶುಭಾಶಯಗಳನ್ನು ತಿಳಿಸ್ತೀರಾ, ಕೃತಜ್ಞತೆಗಳನ್ನು ಸಲ್ಲಿಸ್ತೀರಾ?
ನೋಡಿ, ನಾನು ಒಂದು ವಿಚಾರ ಹೇಳಕ್ಕೆ ಬರ್ತೀನಿ. ಕಳೆದ 12-13 ವರ್ಷಗಳಿಂದ ನನ್ನ ಜೊತೆ ನನ್ನ ಕೆಲಸವನ್ನು, ನನ್ನ ವ್ಯಕ್ತಿತ್ವವನ್ನು ಗುರುತಿಸಿ ಚುನಾವಣೆಯಲ್ಲಿ ಯಾರೇ ಸ್ಪರ್ಧೆ ಮಾಡಿರಲಿ ಅವರೆಲ್ಲರೂ ನನ್ನ ಸಹೋದರರು, ನನ್ನ ತಂದೆ ಸಮಾನರಿದ್ದಾರೆ. ನಾನು ಅವ್ರಿಗೆ ಯಾವಾಗೂ ಸದಾ ಚಿರಋಣಿ ಇರ್ತೀನಿ. ಯಾಕಂತಂದರೆ ಇಲ್ಲಿ ಸ್ಪರ್ಧೆ ಇದ್ದಿಂದಾಗಿಯೇ ನನ್ನನ್ನು ಒಂದು ಆಯ್ಕೆ ಮಾಡಿದ್ದಾರೆ. ಈ ಸ್ಪರ್ಧೆಯಲ್ಲಿ ಯಾರು ಸೋತಿದ್ದಾರೋ ಯಾರು ಗೆದ್ದಿದ್ದಾರೋ ನನಗೆ ಬೇಕಿಲ್ಲ, ಎಲ್ಲರೂ ಸಹ ಗೆದ್ದಿದ್ದೀವಿ. ಯಾಕೆಂತಂದರೆ ರಾಜಕೀಯದಲ್ಲಿ ಸ್ಪರ್ಧೆ ಮಾಡೋದೇ ಮೊದಲನೇ ಗೆಲುವು.
ಖಂಡಿತ.
ಸೊ ಆ ಗೆಲುವಿಗೆ ನಾನು ಎಲ್ಲರಿಗೂ ಏನು ಸ್ಪರ್ಧೆ ಮಾಡಿದ್ರೋ ಅವ್ರಿಗೆಲ್ಲನೂ ನಾನು ಫಸ್ಟು ವಂದನೆಗಳನ್ನು ತಿಳಿಸ್ತೀನಿ. ಕಾರಣ ಏನಂತಂದರೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ಮಾತ್ರ ಒಬ್ಬ ವ್ಯಕ್ತಿಯನ್ನು ಪ್ರಶ್ನೆ ಮಾಡಲಿಕ್ಕಾಗುತ್ತೆ. ಆ ಪ್ರಶ್ನೆಯನ್ನು ಎಲ್ಲರೂ ಮಾಡಿದ್ದಾರೆ. ಖಂಡಿತ ನಾನು ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವ್ರಿಗೂ ಒಳ್ಳೆಯ ಸ್ಥಾನಮಾನ ಸಿಗುತ್ತೆ. ಆ ವಿಚಾರದಲ್ಲಿ ನಾನು ಅವ್ರನ್ನೂ ಕನ್ಸಿಡರ್ ಮಾಡ್ತೀನಿ. ಹಾಗೂ ಇನ್ನು ಮತದಾರರ ವಿಚಾರಕ್ಕೆ ಬಂದಾಗ ವಕೀಲ ಸಂಘದ ಸದಸ್ಯರು ನನಗೆ ಸಾಮಾನ್ಯವಾದ ಜವಾಬ್ದಾರಿಯನ್ನು ನೀಡಿಲ್ಲ. ಆ ಜವಾಬ್ದಾರಿ ಎಷ್ಟಿದೆ ಅನ್ನುವುದು ಕಳೆದ 5-6 ದಿನಗಳಿಂದ ನಾನು ಮಾಡ್ತಾ ಇರ್ತಕ್ಕಂಥ ಯೋಜನೆಗಳು, ಕೆಲಸಗಳು ಇನ್ನಷ್ಟು ಜವಾಬ್ದಾರಿಗಳನ್ನು ನೀಡ್ತಾ ಇದೆ. ಸೊ ಪ್ರತಿಯೊಬ್ಬ ಸಂಘದ ಸದಸ್ಯನನ್ನು ನಾನು ಮನವಿ ಮಾಡೋದಿಷ್ಟೇ, ನನ್ನ ಅಭಿವೃದ್ಧಿ ಕಾರ್ಯವನ್ನು ಮೆಚ್ಚಿ ನೀವು ಈ ಅವಕಾಶ ಕೊಟ್ಟಿದ್ದೀರಾ. ಯಾವ ರೀತಿ ಈ ಚುನಾವಣೆಯಲ್ಲಿ ನಾನೊಂದು ಕಪ್ಪು ಚುಕ್ಕೆ ಇಲ್ಲದೆ, ಯಾವುದೇ ಒಂದು ಸಮಸ್ಯೆ ಇಲ್ಲದೆ ನನ್ನನ್ನು ನೀವು ಹೇಗೆ ಆಯ್ಕೆ ಮಾಡಿದ್ದೀರೋ ಅದೇ ರೀತಿ ನನ್ನ ಆಡಳಿತಾವಧಿಯಲ್ಲಿಯೂ ಸಹ ನೀವು ನೀಡಿರ್ತಕ್ಕಂಥ ಮತವನ್ನು ಗೌರವಪೂರ್ವಕವಾಗಿ ನಾನು ತಗೊಂಡು ಯಾವುದೇ ಕಪ್ಪು ಚುಕ್ಕೆ ಬರದ ಹಾಗೆ ಸಂಘಕ್ಕೆ ವಿರುದ್ಧವಾಗಿ ಯಾವುದೇ ಕೆಲಸವನ್ನು ಮಾಡದೆ ಕೆಲಸ ಮಾಡಿ ನೀವು ನೀಡಿರ್ತಕ್ಕಂಥ ಮತವನ್ನು ನಾನು ಸದ್ಬಳಕೆ ಮಾಡಿಕೊಂಡು ಸಂಘದ ಅಭಿವೃದ್ಧಿಗೆ ಮಾತ್ರ ಬಳಸ್ಕೊಳ್ತೇನೆ. ಇದೇ ನಾನು ನನ್ನ ಮತದಾರರಿಗೆ ಕೊಡ್ತಕ್ಕಂಥ ಒಂದು ಆಶ್ವಾಸನೆ ಮತ್ತು ಒಂದು ಕೃತಜ್ಞತೆ ಅಂತ ಹೇಳ್ತೇನೆ.
ನೀವು ಚುನಾವಣೆಗೆ ನಿಂತ್ಕೊಂಡ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಸಹೋದ್ಯೋಗಿಗಳು ನಿಮಗೆ ಯಾವ ರೀತಿ ಒಂದು ಬೆಂಬಲವನ್ನ ಕೊಟ್ಟರು, ಮತ್ತೆ ಗೆದ್ದು ಬರ್ತೀನಿ ಅನ್ನೋತಕ್ಕಂಥ ಒಂದು ವಿಶ್ವಾಸ ತಮಗಿತ್ತ ಆಗ?
ಖಂಡಿತ ನಾನು ನಾಮಪತ್ರ ಸಲ್ಲಿಸಂಥ ಸಂದರ್ಭದಲ್ಲಿಯೇ ನನಗೆ ಅನೇಕ ಹಿರಿಯ ವಕೀಲರು, ಕಿರಿಯ ವಕೀಲರು ಮೊದಲೇ ತಿಳಿಸಿದರು, ನೋಡಪ್ಪ ಅಭಿ, ನೀನು ಚುನಾವಣೆ ಸ್ಪರ್ಧೆ ಮಾಡು, ಆಮೇಲೆ ನೀನು ಬಂದು ಮತ ಕೇಳು, ನಾವು ಖಂಡಿತ ಮಾಡ್ತೀವಿ ಅಂತೇಳಿದರು. ನೀನು ಒಳ್ಳೆ ಕೆಲಸ ಮಾಡಿದ್ಯಾ, ಮುಂದಿನ ದಿನಗಳಲ್ಲೂ ನೀನು ಕೆಲಸ ಮಾಡ್ತೀಯ ಅಂತೇಳಿದ್ದಾರೆ. ಸೊ ಈಗ ನನಗೆ ಬಹಳ ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕಾಗಿದೆ. ಈಗ ಸದನ ನಡೀತಾ ಇರೋದ್ರಿಂದ ಅದು ತದನಂತರ ಎಲ್ಲ ಸಂಸದರನ್ನು ಮತ್ತು ನಮ್ಮ ಭಾಗದ ಉಸ್ತುವಾರಿ ಸಚಿವರನ್ನು ಹಾಗೂ ನಮ್ಮ ಕ್ಷೇತ್ರದ ಶಾಸಕರನ್ನು ಮತ್ತು ಸಂಸದರನ್ನು ಭೇಟಿ ಮಾಡಲಿದೆ. ಸೊ ಸದನ ನಡೆದ ನಂತರ ಸಂಪೂರ್ಣ ನನ್ನ ತಂಡ ಏನು ನಮ್ಮ ವಕೀಲರ ಸಂಘ ಈಗ ಆಯ್ಕೆ ಆಗಿದ್ದೀವಿ 11 ಜನ, 11 ಜನ ಸಹ ಒಂದು ಭೇಟಿ ನೀಡ್ತೀವಿ. ಸೊ ಸಂಘಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಆದಷ್ಟು ಬೇಗ ಆಡಳಿತ ಮಂಡಳಿ ಎಲ್ಲ ಅಧಿಕಾರಿಗಳನ್ನು ಭೇಟಿ ಮಾಡ್ತೀವಿ. ಮಾಡಿ ಆ ವಿಚಾರವಾಗಿ ಖಂಡಿತ ನಾವು ಸಂಘದ ಅಭಿವೃದ್ಧಿಯಲ್ಲಿ ಯಾವುದೇ ನಿಷ್ಪಕ್ಷಪಾತವಾಗಿ 11 ಜನನೂ ನಾವು ಕೆಲಸ ಮಾಡ್ತೀವಿ ಅಂತ ನನಗೆ ಆಶ್ವಾಸನೆ ಇದೆ.
ಓಕೆ ಸರ್, ಕೊನೆಯದಾಗಿ ತಾವು ಚುನಾವಣೆಗೆ ಸ್ಪರ್ಧಿಸಿದಂತಹ ಸಂದರ್ಭದಲ್ಲಿ ತಮ್ಮ ತಂಡಕ್ಕೆ ಒಂದು ಹೆಸರನ್ನ ಸೂಚಿಸಿದ್ರಿ, ಐಕ್ಯತೆ ಮತ್ತು ಅಭಿವೃದ್ಧಿ. ಏನ್ ಸರ್ ಅದರ ಹಿನ್ನೆಲೆ?
ನೋಡಿ, ಬಹಳ ಮುಖ್ಯವಾಗಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಯಾವಾಗ ಒಂದು ಜಿಲ್ಲೆಗಳಾಗಿ ವಿಭಾಗ ಆಯಿತೋ ಅಂದಿನಿಂದ ನಮ್ಮ ಚಿಕ್ಕಬಳ್ಳಾಪುರ ಒಂದು ತಾಲೂಕಾಗಿತ್ತು, ಅನಂತರ ಜಿಲ್ಲೆ ಆಯಿತು. ಜಿಲ್ಲೆ ಆದ ಸಂದರ್ಭದಲ್ಲಿ ಇವತ್ತು ಸರಿಸುಮಾರು 14 ಸಿವಿಲ್ ನ್ಯಾಯಾಲಯಗಳು ಹಾಗೂ ಅರೆನ್ಯಾಯಿಕ ನ್ಯಾಯಾಲಯಗಳು, ಚಿಕ್ಕಬಳ್ಳಾಪುರದಲ್ಲಿ ಸರಿಸುಮಾರು ಒಂದು 20 ನ್ಯಾಯಾಲಯಗಳು ಕೆಲಸ ಮಾಡ್ತಾ ಇದ್ದಾವೆ.
ಓಕೆ.
ಸೊ ಈ 20 ನ್ಯಾಯಾಲಯಗಳಲ್ಲಿ ವಕೀಲ ವೃತ್ತಿಯನ್ನು ನಿರ್ವಹಿಸ್ತಾ ಇದ್ದಾರೆ. ನಮ್ಮಲ್ಲಿ ಒಂದು ಐಕ್ಯತೆ ಮೂಡಿಸಬೇಕಾಗಿದೆ. ಕಾರಣ ಕೇವಲ ವಕೀಲ ವೃತ್ತಿ ಒಂದೇ ಅಲ್ಲ, ಹಿಂದೆ ಇದ್ದಿರ್ತಕ್ಕಂಥ ಆಡಳಿತ ಮಂಡಳಿಗಳು ಶಾಶ್ವತ ನೀರಾವರಿ ಹೋರಾಟದಲ್ಲಿ ಭಾಗಿಯಾಗಿದೆ, ವಕೀಲರ ಸಂರಕ್ಷಣಾ ಕಾಯ್ದೆಯಲ್ಲಿ ಹೋರಾಟ ಮಾಡಿದ್ದೀವಿ. ಅದಾದ ನಂತರ ನಮ್ಮ SEZ ಏನಾದರೂ ಆದಾಗ ಅವತ್ತು ಹೋರಾಟ ಮಾಡಿದ್ದಾರೆ. ಅನೇಕ ಸಾಮಾಜಿಕ ಹೋರಾಟಗಳಲ್ಲಿ ವಕೀಲರ ಸಂಘ ಸಂಪೂರ್ಣವಾಗಿ ನೇರವಾಗಿ ನಾವು ಸಪೋರ್ಟ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲೂ ಸಹ ನಮ್ಮ ಚಿಕ್ಕಬಳ್ಳಾಪುರದ ಯಾವುದೇ ಸಮಸ್ಯೆ ಇರಲಿ ವಕೀಲರ ಸಂಘ ಮೊದಲು ನಿಲ್ಲುತ್ತೆ.
ಆ ಜವಾಬ್ದಾರಿ ನಮ್ಮ ಮೇಲೇನೂ ಇದೆ. ಹಿಂದೆ ಹಿರಿಯ ವಕೀಲರು ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ನಾವು ಕಂಟಿನ್ಯೂ ಮಾಡ್ತೀವಿ. ಮತ್ತು ಬಹಳ ಮುಖ್ಯವಾಗಿ ಇನ್ನು ಅಭಿವೃದ್ಧಿ ವಿಚಾರ ಬಂದಾಗ ಏನು ನಮ್ಮ ಐಕ್ಯತೆ, ನನ್ನ ಒಂದು ಕನಸಿದೆ, ಇನ್ನೊಂದು 3-4 ತಿಂಗಳಲ್ಲಿ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾ ವಕೀಲರ ಸಮ್ಮೇಳನ ಮಾಡಬೇಕು ಅಂತ ಈಗಾಗಲೇ ಎಲ್ಲ ಸಂಘದ ಅಧ್ಯಕ್ಷಗಳ ಜೊತೆ ಮಾತಾಡಿದ್ದೀನಿ ತಾಲೂಕು ಮಟ್ಟದಲ್ಲಿ.
ಸೂಪರ್.
ಅವರು ಸಹ ನನಗೆ ಕೋಪ್ರೇಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಮಾರ್ಚು ಅಥವಾ ಮೇಯಲ್ಲಿ ನಮಗೆ ಏನು ಒಂದು ತಿಂಗಳು ರಜಾ ಬರಲಿದೆ ನ್ಯಾಯಾಲಯಗಳಿಗೆ, ಆ ಸಂದರ್ಭದಲ್ಲಿ ಒಂದು ಬೃಹತ್ ವೇದಿಕೆ ಮುಖಾಂತರ ನಮ್ಮ ವಕೀಲರ ಮತ್ತು ಚಿಕ್ಕಬಳ್ಳಾಪುರದ ಸಮಸ್ಯೆಗಳು, ಇನ್ನೂ ನ್ಯಾಯಾಲಯಗಳು ತುಂಬ ಬೇಕಾಗಿದೆ ನಮ್ಮ ಚಿಕ್ಕಬಳ್ಳಾಪುರಕ್ಕೆ, ಸೊ ಅವುಗಳನ್ನ ಮಾಡಬೇಕಿದೆ. ಅದೇ ರೀತಿ AC ಮತ್ತು DC ನ್ಯಾಯಾಲಯಗಳಲ್ಲಿ ಆಗ್ತಾ ಇರ್ತಕ್ಕಂತಹ ಒಂದು ದುರ್ವ್ಯವಸ್ಥೆಯನ್ನು ಸರಿಪಡಿಸ್ಬೇಕಾಗಿದೆ. ಇವುಗಳನ್ನೆಲ್ಲ ಮಾಡಲಿಕ್ಕೆ ಹೊರಡಬೇಕು ಅಂತಂದರೆ ನಮಗೆ ಒಂದು ಐಕ್ಯತೆ ಬೇಕು. ಆ ಐಕ್ಯತೆನ ಮೂಡಿಸೋದೇ ನನ್ನ ಮೊದಲನೇ ಕೆಲಸ. ಇನ್ನು ಅಭಿವೃದ್ಧಿ ಯಾತಕ್ಕಿಟ್ಟಿವಿ ಅಂತಂತಂದರೆ, ನಾನು ಆಗಲೇ ಹೇಳಿದೆ, ಇನ್ನು ಕಳೆದ 5-6 ವರ್ಷಗಳಿಗೆ 1000 ಸಂಖ್ಯೆ ಮುಟ್ಟೋ ಸಾಧ್ಯತೆ ಇದೆ. ಸೊ 1000 ಸಂಖ್ಯೆ ಮುಟ್ಟಿದಂಥ ಸಂದರ್ಭದಲ್ಲಿ ಅವತ್ತಿನ ದಿನಕ್ಕೆ ಬೇಕಾಗಿರ್ತಕ್ಕಂಥ ಪಾರ್ಕಿಂಗ್ ವ್ಯವಸ್ಥೆ, ಎರಡನೇದು ಊಟದ ವ್ಯವಸ್ಥೆ, ಶೌಚಾಲಯಗಳ ವ್ಯವಸ್ಥೆ, ಇದಾದ ನಂತರ ಒಂದು ಸಭೆ ಸಮಾರಂಭಗಳು ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಪಾರ್ಟಿ ಹಾಲ್ ಥರ ಆಗಿರ್ಬೋದು, ಅಥವಾ ಸಭೆ ಸಮಾರಂಭಗಳು ಮಾಡಬೇಕಾದಂತಹ ಒಂದು ಸಂಪನ್ಮೂಲ ಕ್ರೋಢೀಕರಣ ಆಗಬೇಕಾಗಿದೆ. ಈಗ ನಮ್ಮ ಸಂಘಗಳಿಗೆ, ವಕೀಲ ಸಂಘಗಳು ಸಾಮಾನ್ಯವಾಗಿ ಯಾವುದು ಸಂಪನ್ಮೂಲ ಕ್ರೋಢೀಕರಣ ಇಲ್ಲ. ಸೊ ಈ ಸಂಪನ್ಮೂಲ ಕ್ರೋಢೀಕರಣ ಮಾಡಬೇಕು ಅಂತಂದರೆ ಒಂದು ಜಿಲ್ಲಾ ಸೊಸೈಟಿನ ನೇಮಕ ಮಾಡಬೇಕಾಗಿದೆ. ಎಲ್ಲ ತಾಲೂಕು ಸಂಘಗಳಿಂದ ಆಯ್ಕೆ ಮಾಡಿಕೊಂಡು ಒಂದು ಜಿಲ್ಲಾ ಸೊಸೈಟಿಯನ್ನು ಮಾಡಿ, ಆ ಜಿಲ್ಲಾ ಸೊಸೈಟಿ ಮುಖಾಂತರ ಒಂದು ಬ್ಯಾಂಕ್ ರೂಪವಾಗಿ ರೂಪಿಸಿ, ಆ ಬ್ಯಾಂಕ್ ಮುಖಾಂತರ ಎಲ್ಲ ಸಂಘಗಳಿಗೂ ಕನಿಷ್ಠ ಆದಾಯ ಬರುವಂಥ ರೀತಿ ಮಾಡಿಕೊಂಡಾಗ ದಿನನಿತ್ಯದ ಮೂಲಭೂತ ಸೌಕರ್ಯಗಳಿಗೆ ಬೇಕಾಗಿರ್ತಕ್ಕಂಥ ಹಣನ ಆ ಬ್ಯಾಂಕ್ನಿಂದ ಎಲ್ಲ ವಕೀಲರಿಗೆ ತಲುಪಿಸಕ್ಕಂಥದ್ದು ಒಂದು.
ಓಕೆ.
ಬಹಳ ಬಹಳ ಮುಖ್ಯವಾಗಿ ನಮ್ಮ ವಕೀಲರಿಗೆ ಒಂದು ಕಲ್ಯಾಣ ನಿಧಿ ಬೇಕಾಗಿದೆ. ಸಾಮಾನ್ಯವಾಗಿ ಏನಾಗ್ತಾ ಇದೆ ಅಂತಂದರೆ, ವಕೀಲರಿಗೆ ಯಾವುದೇ ಬ್ಯಾಂಕ್ ಲೋನುಗಳು ಕೊಡ್ತಾ ಇಲ್ಲ. ಸೊ ಅದು ಒಂದು ರೂಲ್ಸೇ ಇದೆ ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರದ. ವಕೀಲರು ಅಂತಂದರೆ ನಮಗೆ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಕೂಡ ಲೋನ್ ಕೊಡಲ್ಲ.
ಕಾರಣ ಏನು ಸರ್?
ಕಾರಣ ಏನಂತಂದರೆ, ನಾವು ದಿನಗೂಲಿ ನೌಕರರು ಅನ್ನುವಂಥದ್ದು ಒಂದು ಇದಿದೆ ಕಾಸ್.
ಓಕೆ.
ಯಾಕಂದರೆ ನಮಗೆ ಹಾಗಾಗಿ ವಕೀಲರಿಗೆ ಆದಾಯದ ಮೂಲಗಳೇ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಒಂದು ಕುಟುಂಬದಲ್ಲಿ ಅವ್ರಿಗೇನಾದರೂ ಅವಘಡ ಸಂಭವಿಸಿದಾಗ, ಒಂದು ಅಪಘಾತ ಆದಾಗ, ಅಥವಾ ಅವರೊಂದು ಕಾಯಿಲೆ ಬಿದ್ದಂಥ ಸಂದರ್ಭದಲ್ಲಿ ಅವರಿಗೆ ತುರ್ತಾಗಿ ಹಣದ ಅವಶ್ಯಕತೆ ಇರುತ್ತೆ. ಅದಕ್ಕಾಗಿ ವಕೀಲರ ಕಲ್ಯಾಣ ನಿಧಿ ಅಂತ ಮಾಡಬೇಕು ಅಂತ ಇದ್ದೀವಿ. ಈಗಾಗಲೇ ಕಳೆದ ವರ್ಷ ನನಗೆ ಏನು ಒಂದು ಕಳೆದ ಒಂದು ಅವಧಿಯಲ್ಲಿ ಏನು ನಾವು ಜಾಯಿಂಟ್ ಸೆಕ್ರೆಟರಿ ಆಗಿದ್ವಿ ಮತ್ತು ಒಂದು ತಂಡ ಇತ್ತು, ಅಲ್ಲಿ ಒಂದು 3.5 ಲಕ್ಷ ರೂಪಾಯಿಯನ್ನು ಹಣನ ಶೇಖರಿಸಿಟ್ಟು ಅದನ್ನು ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿದ್ದೀವಿ. ಈಗ ಮೊನ್ನೆ ಚುನಾವಣೆಯಲ್ಲಿ ನಡೆದಿರ್ತಕ್ಕಂಥ ಏನು ಡಿಪಾಸಿಟ್ ಅಮೌಂಟ್ ಇತ್ತು, ಅದರಲ್ಲಿ ಒಂದು 2 ಲಕ್ಷನ ಮತ್ತೆ ಆ ಕಲ್ಯಾಣ ನಿಧಿಗೆ ಸೇರಿಸ್ತಾ ಇದ್ದೀವಿ. ಚುನಾವಣೆ ಠೇವಣಿ ಏನು ಬಂದಿತ್ತು, ಅದನ್ನು ಕಲ್ಯಾಣ ನಿಧಿಗೆ ಸೇರಿಸ್ತಾ ಇದ್ದೀವಿ. ಈಗ ಜಿಲ್ಲಾದ್ಯಂತ ಇದನ್ನು ಒಂದು ದೊಡ್ಡ ಒಂದು ಆಲದ ಮರವಾಗಿ ಬೆಳೆಸಬೇಕಾಗಿದೆ. ಇದನ್ನು ಬೆಳೆಸಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ಇನ್ಕ್ಲೂಡಿಂಗ್ ನನಗೂ ಆಗಬಹುದು ಅಂತ ಒಂದು ಯಾವುದಾದ್ರು ದುರ್ಘಟನೆ ನಡೆದಾಗ ನಮ್ಮ ಸಂಘ ಮೊದಲನೇದಾಗಿ ಹೋಗಿ ಆ ವಕೀಲರ ಮನೆ ಮುಂದೆ ನಿಲ್ಲಬೇಕು ಅನ್ನೋದು ನನ್ನ ಕನಸಾಗಿದೆ.
ಓಕೆ, ಎಸ್, ಇದಿಷ್ಟು ವಕೀಲರ ಸಂಘದ ನೂತನ ಅಧ್ಯಕ್ಷರಾದಂತಹ ಕೆ.ವಿ. ಅಭಿಲಾಷ್ ಅವರ ಮನದಾಳದ ಮಾತುಗಳು. ಅನೇಕ ಆಸೆ ಆಕಾಂಕ್ಷೆಗಳನ್ನ, ಕನಸುಗಳನ್ನ ಹೊತ್ತು ಅಧ್ಯಕ್ಷ ಸ್ಥಾನದ ಚುಕ್ಕಾಣಿಯನ್ನ ಹಿಡಿದಿದ್ದಾರೆ. ಇವರಿಂದ ಮುಂದೆ ಸಂಘ ಮತ್ತಷ್ಟು ಅಭಿವೃದ್ಧಿ ಆಗಲಿ ಅಂತೇಳಿ ನಮ್ಮ ನ್ಯೂಸ್ ಲೈನ್ ತಂಡದ ವತಿಯಿಂದ ಆಶಿಸ್ತಿದ್ದೀವಿ.